ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಮರಳಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ತಂದೆಯ ನೆನಪು ಮಾಡುವ ಮತ್ತು ತಮ್ಮ ಚಾರಿತ್ರವನ್ನು ಸುಧಾರಣೆ ಮಾಡಿಕೊಳ್ಳುವ ಪರಿಶ್ರಮ ಮಾಡಿರಿ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳಿಗೆ ಈಗ ತಂದೆ ಮನೆಯ ನೆನಪು ತರಿಸ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿಯೂ ಮನೆಯ ನೆನಪು ಮಾಡು ಮಾಡುತ್ತಾರಾದರೂ ಅಲ್ಲಿ ಯಾವಾಗ ಹೋಗೋದು, ಎಲ್ಲಿ ಹೋಗೋದು ಎನ್ನುವುದು ತಿಳಿದುಕೊಂಡಿಲ್ಲ. ಕಲ್ಪದ ಅವಧಿ ಲಕ್ಷಾಂತರ ವರ್ಷವೆಂದು ಹೇಳುವ ಕಾರಣ ಮನೆಯೂ ಮರೆತು ಹೋಗಿದೆ. ಲಕ್ಷಾಂತರ ವರ್ಷಗಳು ಇಲ್ಲಿಯೇ ಪಾತ್ರವನ್ನು ಅಭಿನಯಿಸಬೇಕು ಎಂದು ತಿಳಿದಿರುವುದರಿಂದ ಮನೆಯೂ ಮರೆತು ಹೋಗಿದೆ. ಈಗ ತಂದೆ ನೆನಪು ತರಿಸ್ತಾರೆ, ಮಕ್ಕಳೇ, ಮನೆಯಂತೂ ಬಹಳ ಸಮೀಪವಿದೆ, ಈಗ ಮನೆಗೆ ನಡೀತೀರಾ? ನಾನಂತೂ ನೀವು ಮಕ್ಕಳ ಕರೆಯ ಮೇರೆಗೆ ಬಂದಿದ್ದೇನೆ, ನಡೆಯುವಿರಾ? ಎಷ್ಟು ಸಹಜ ಮಾರ್ಗವಾಗಿದೆ. ಭಕ್ತಿ ಮಾರ್ಗದಲ್ಲಿ ಅಂತೂ ಯಾವಾಗ ಮುಕ್ತಿಧಾಮಕ್ಕೆ ಹೋಗುವುದೆಂದು ಗೊತ್ತಿರುವುದಿಲ್ಲ. ಮುಕ್ತಿಯನ್ನೇ ಮನೆಯೆಂದು ಹೇಳ್ತಾರೆ. ಲಕ್ಷಾಂತರ ವರ್ಷಗಳೆಂದು ಹೇಳಿರುವುದರಿಂದ ಎಲ್ಲವನ್ನೂ ಮರೆತಿದ್ದಾರೆ. ತಂದೆಯನ್ನು ಮತ್ತು ಮನೆಯನ್ನೂ ಮರೆತು ಹೋಗಿದ್ದಾರೆ. ಲಕ್ಷಾಂತರ ವರ್ಷಗಳೆಂದು ಹೇಳುವ ಕಾರಣ ಬಹಳ ಅಂತರವಾಗಿದೆ. ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ, ಯಾರಿಗೂ ತಿಳಿಯೋದೇ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಮನೆಯನ್ನು ಎಷ್ಟು ದೂರವೆಂದು ತಿಳಿಸ್ತಾರೆ. ತಂದೆ ತಿಳಿಸ್ತಾರೆ, ಓಹೋ, ಮುಕ್ತಿಧಾಮಕ್ಕಂತೂ ಈಗಲೇ ಹೋಗಬೇಕಾಗಿದೆ. ಭಕ್ತಿ ಯಾವಾಗಿನಿಂದ ಪ್ರಾರಂಭವಾಗಿದೆ ಎನ್ನುವುದು ನಿಮಗೆ ಗೊತ್ತಿಲ್ಲ. ಲಕ್ಷಾಂತರ ವರ್ಷಗಳ ಲೆಕ್ಕ ಮಾಡುವ ಅವಶ್ಯಕತೆಯೇ ಇಲ್ಲ. ತಂದೆ ಮತ್ತು ಮನೆಯನ್ನು ಮರೆತಿದ್ದಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಆದರೆ ಎಷ್ಟು ದೂರ ಮಾಡಿದ್ದಾರೆ. ಈಗ ತಂದೆ ತಿಳಿಸ್ತಾರೆ, ಮಕ್ಕಳೇ, ಮನೆಯಂತೂ ಬಹಳ ಸಮೀಪವಿದೆ. ನಿಮ್ಮನ್ನು ಕರೆದುಕೊಂಡು ಹೋಗಲು ಈಗ ನಾನು ಬಂದಿದ್ದೇನೆ. ಮನೆಗೆ ಹೋಗಬೇಕಾಗಿದೆ. ಆದರೆ ಪವಿತ್ರ ಅವಶ್ಯ ಆಗಬೇಕು. ಗಂಗಾ ಸ್ನಾನ ಇತ್ಯಾದಿ ಮಾಡುತ್ತಲೇ ಬಂದಿದ್ದೀರಿ, ಆದರೆ ನೀವು ಪವಿತ್ರರಾಗಲಿಲ್ಲ. ಪವಿತ್ರರಾಗಿದ್ದರೆ ನೀವು ಮನೆಗೆ ಹೋಗುತ್ತಿದ್ದೀರಿ. ಆದರೆ ಮನೆಯ ಬಗ್ಗೆ ಗೊತ್ತಿಲ್ಲ ಮತ್ತು ಪವಿತ್ರ ಆಗಬೇಕೆನ್ನುವುದು ಗೊತ್ತಿಲ್ಲ.
ಅರ್ಧಕಲ್ಪದಿಂದ ಭಕ್ತಿ ಮಾಡಿರೋದರಿಂದ ಈಗ ಭಕ್ತಿಯನ್ನು ಬಿಡೋದಿಲ್ಲ. ಈಗ ತಂದೆ ತಿಳಿಸ್ತಾರೆ, ಭಕ್ತಿ ಪೂರ್ಣವಾಗುತ್ತಿದೆ. ಭಕ್ತಿಯಲ್ಲಿ ಅಪರಮಪಾರ ದುಃಖವಿದೆ. ನೀವು ಮಕ್ಕಳು ಲಕ್ಷಾಂತರ ವರ್ಷ ದುಃಖವನ್ನು ನೋಡಿಲ್ಲ. ಲಕ್ಷಾಂತರ ವರ್ಷಗಳ ಮಾತೇ ಇಲ್ಲ. ಸತ್ಯ ಸತ್ಯವಾದ ದುಃಖವನ್ನು ನೀವು ಕಲಿಯುಗದಲ್ಲಿ ಅನುಭವಿಸ್ತೀರಿ. ಈಗ ಹೆಚ್ಚಿನ ವಿಕಾರದಿಂದಾಗಿ ಕೊಳಕಾಗಿದ್ದೀರಿ. ಮೊದಲು ರಜೋಪ್ರಧಾನದಲ್ಲಿದ್ದಾಗ ಸ್ವಲ್ಪ ತಿಳುವಳಿಕೆ ಇತ್ತು, ಈಗಂತೂ ಸಂಪೂರ್ಣ ಬುದ್ಧಿಹೀನರಾಗಿದ್ದೀರಿ. ಈಗ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳೇ ಸುಖಧಾಮಕ್ಕೆ ಹೋಗಬೇಕೆಂದರೆ ಪಾವನರಾಗಬೇಕು. ತಲೆಯ ಮೇಲಿರುವ ಜನ್ಮ ಜನ್ಮಾಂತರದ ಪಾಪವನ್ನು ನೆನಪಿನಿಂದಲೇ ಇಳಿಸಬೇಕು. ನೆನಪಿನಿಂದ ಬಹಳ ಖುಷಿ ಇರುವುದು. ಯಾವ ತಂದೆ ನಿಮ್ಮನ್ನು ಅರ್ಧಕಲ್ಪ ಸುಖಧಾಮಕ್ಕೆ ಕರೆದುಕೊಂಡು ಹೋಗ್ತಾರೆ ಅವರನ್ನು ನೆನಪು ಮಾಡಬೇಕು. ಆ ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಈ ಲಕ್ಷ್ಮೀನಾರಾಯಣರಂತೆ ಆಗಬೇಕೆಂದರೆ ಮೊದಲನೆಯದಾಗಿ ಪವಿತ್ರರಾಗಿರಿ ಮತ್ತು ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಿ. ವಿಕಾರಗಳಿಗೆ ಭೂತವೆಂದು ಹೇಳ್ತಾರೆ. ಲೋಭದ ಭೂತವೇನೂ ಕಡಿಮೆ ಇಲ್ಲ. ಈ ಭೂತ ಬಹಳ ಅಶುದ್ಧವಾಗಿದೆ. ಲೋಭವೂ ಸಹ ಮನುಷ್ಯರಿಂದ ಬಹಳ ಪಾಪ ಮಾಡಿಸ್ತದೆ. ಹೇಗೆ ಕಾಮವನ್ನು ಬಿಡುವುದು ಪರಿಶ್ರಮವೋ ಹಾಗೆ ಲೋಭವನ್ನು ಬಿಡುವುದು ಸಹ ಪರಿಶ್ರಮವಾಗಿದೆ. ಲೋಭದ ಭೂತವೇನೂ ಕಡಿಮೆ ಇಲ್ಲ. ಮೋಹವನ್ನು ಬಿಡುವುದು ಕಾಮವನ್ನು ಬಿಡುವಷ್ಟು ಪರಿಶ್ರಮವಾಗ್ತದೆ. ಆದ್ದರಿಂದ ಬಿಡುವುದೇ ಇಲ್ಲ. ಬಹಳ ಸಮಯದಿಂದ ತಂದೆ ತಿಳಿಸುತ್ತಲೇ ಬಂದಿದ್ದಾರೆ. ಆದರೂ ಸಹ ಮೋಹದ ದಾರ ಜೋಡಣೆಯಾಗಿಯೇ ಇದೆ. ಕ್ರೋಧವೂ ಸಹ ಬಹಳ ಪರಿಶ್ರಮದಿಂದ ಬಿಟ್ಟು ಹೋಗ್ತದೆ. ಮಕ್ಕಳ ಮೇಲೆ ಮೇಲೆ ಕ್ರೋಧ ಬರ್ತದೆ ಎಂದು ಹೇಳ್ತಾರೆ. ಕ್ರೋಧದ ಹೆಸರೇ ಹೇಳ್ತಾರಲ್ಲವೇ, ಯಾವುದೇ ಭೂತ ಬರಬಾರದು, ಈ ಭೂತಗಳ ಮೇಲೆ ವಿಜಯಿ ಆಗಬೇಕಾಗಿದೆ. ತಂದೆ ತಿಳಿಸ್ತಾರೆ, ಎಲ್ಲಿಯವರೆಗೆ ನಾನಿರ್ತೇನೆ ಅಲ್ಲಿಯವರೆಗೆ ನೀವು ಪುರುಷಾರ್ಥ ಮಾಡುತ್ತಿರಬೇಕು. ತಂದೆ ಎಷ್ಟು ವರ್ಷಗಳಿರ್ತಾರೆ? ತಂದೆ ಇಷ್ಟೊಂದು ವರ್ಷಗಳಿಂದ ತಿಳಿಸ್ತಾರೆ ಅಂದ ಮೇಲೆ ಸಮಯವನ್ನು ಚೆನ್ನಾಗಿಯೇ ಕೊಡ್ತಾರೆ. ಸೃಷ್ಟಿಚಕ್ರ ತಿಳಿದುಕೊಳ್ಳುವುದು ಬಹಳ ಸಹಜವಾಗಿದೆ. ಏಳು ದಿನಗಳಲ್ಲಿ ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಬಂದು ಬಿಡ್ತದೆ. ಆದರೆ ಜನ್ಮ ಜನ್ಮಾಂತರದ ಪಾಪ ನಾಶವಾಗೋದ್ರಲ್ಲಿ ತಡವಾಗ್ತದೆ. ಇದೇ ಕಷ್ಟದಾಯಕವಾಗಿದೆ. ಅದಕ್ಕಾಗಿ ತಂದೆ ಸಮಯವನ್ನು ಕೊಡ್ತಾರೆ. ಮಾಯೆಯ ಹೋರಾಟ ಬಹಳ ನಡೀತದೆ, ಒಮ್ಮೆಲೆ ಮರೆಸಿಬಿಡ್ತದೆ. ಇಲ್ಲಿ ಕುಳಿತುಕೊಂಡಾಗ ಪೂರ್ಣ ಸಮಯ ನೆನಪಿನಲ್ಲಿರ್ತಾರೆ. ಬುದ್ಧಿ ಬಹಳ ಕಡೆ ಹೊರಟು ಹೋಗ್ತದೆ. ಆದ್ದರಿಂದ ಸಮಯ ಕೊಡಬೇಕಾಗ್ತದೆ. ಪರಿಶ್ರಮ ಪಟ್ಟು ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕಾಗಿದೆ. ವಿದ್ಯೆ ಬಹಳ ಸಹಜವಾಗಿದೆ. ಮಕ್ಕಳು ಬುದ್ಧಿವಂತರಾಗಿದ್ದಾರೆ. ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಹೇಗೆ ಸುತ್ತುತ್ತದೆ ಎನ್ನುವುದನ್ನು ಏಳು ದಿನಗಳಲ್ಲಿ ಪೂರ್ಣ ಜ್ಞಾನವನ್ನು ಅರಿತುಕೊಳ್ತಾರೆ.
ಪವಿತ್ರವಾಗುವುದರಲ್ಲಿ ಪರಿಶ್ರಮವಿದೆ. ಇದರಲ್ಲಿಯೇ ಹೊಡೆದಾಟವ ಆಗ್ತವೆ. ಈ ಜ್ಞಾನ ತಿಳಿದಾಗ ನಾವು ಈ ಬ್ರಹ್ಮಕುಮಾರ ಕುಮಾರಿಯರು ಸಹೋದರ ಸಹೋದರಿಯನ್ನಾಗಿ ಮಾಡ್ತಾರೆ ಎಂದು ನಿಂದನೆ ಮಾಡುತ್ತಿದ್ದೆವು. ಆದರೆ ಈ ಮಾತು ಸರಿಯಾಗಿದೆ. ಯಾಕೆಂದರೆ ಎಲ್ಲಿಯವರೆಗೆ ನೀವು ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗುವುದಿಲ್ಲ ಅಲ್ಲಿಯವರೆಗೂ ಪವಿತ್ರರಾಗಲು ಹೇಗೆ ಸಾಧ್ಯ? ವಿಕಾರಿ ದೃಷ್ಟಿಯಿಂದ ನಿರ್ವಿಕಾರಿ ದೃಷ್ಟಿಯಾಗಲು ಹೇಗೆ ಸಾಧ್ಯ ಎಂದೂ ಸಹ ಅರಿತುಕೊಳ್ತಾರೆ. ಈ ಯುಕ್ತಿ ಬಹಳ ಚೆನ್ನಾಗಿದೆ. ನಾವು ಬ್ರಹ್ಮಕುಮಾರ ಕುಮಾರಿಯರು ಸಹೋದರ ಸಹೋದರಿಯರಾದೆವು. ನಿರ್ವಿಕಾರಿ ದೃಷ್ಟಿ ಮಾಡಿಕೊಳ್ಳುವುದರಲ್ಲಿ ಬಹಳ ಸಹಯೋಗ ಸಿಗ್ತದೆ. ಬ್ರಹ್ಮನ ಕರ್ತವ್ಯವೂ ಇದೆಯಲ್ಲವೇ? ಬ್ರಹ್ಮಾರವರ ಮೂಲಕ ದೇವಿ ದೇವತಾ ಧರ್ಮದ ಸ್ಥಾಪನೆ ಅಥವಾ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವುದು ಕರ್ತವ್ಯವಾಗಿದೆ. ತಂದೆ ಬರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಅಂದ ಮೇಲೆ ತಿಳಿಸಲು ಎಷ್ಟು ಶ್ರಮ ಪಡಬೇಕಾಗ್ತದೆ. ತಂದೆಯ ಪರಿಚಯ ಕೊಡುವುದಕ್ಕಾಗಿಯೇ ಸೇವಾ ಕೇಂದ್ರಗಳನ್ನು ತೆರೆಯಲಾಗ್ತದೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿ ಪಡೆಯ ಆಸ್ತಿಯನ್ನು ಪಡೆಯಬೇಕಾಗ್ತದೆ. ಭಗವಂತ ನಿರಾಕಾರನಾಗಿದ್ದಾರೆ, ಕೃಷ್ಣ ದೇಹಧಾರಿಯಾಗಿದ್ದಾನೆ ಎಂದ ಮೇಲೆ ಕೃಷ್ಣನಿಗೆ ಭಗವಂತನೆಂದು ಹೇಳಲು ಸಾಧ್ಯವಿಲ್ಲ. ಭಗವಂತ ಬಂದು ಭಕ್ತಿಯ ಫಲ ಕೊಡ್ತಾರೆ, ಆದರೆ ಭಗವಂತನ ಪರಿಚಯವೇ ಇಲ್ಲ. ನೀವೆಷ್ಟೊಂದು ತಿಳಿಸ್ತೀರಿ, ಆದರೂ ತಿಳಿದುಕೊಳ್ಳೋದಿಲ್ಲ. ದೇಹಧಾರಿಗಳು ಅವಶ್ಯವಾಗಿ ಪುನರ್ಜನ್ಮದಲ್ಲಿ ಬರ್ತಾರೆ. ಆದ್ದರಿಂದ ಈಗ ಅವರಿಂದ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆತ್ಮಗಳಿಗೆ ಒಬ್ಬ ಪರಮಪಿತ ಪರಮಾತ್ಮನಿಂದ ಆಸ್ತಿ ಸಿಗ್ತದೆ. ಮನುಷ್ಯರು ಮನುಷ್ಯರಿಗೆ ಜೀವನ್ಮುಕ್ತಿ ಕೊಡಲು ಸಾಧ್ಯವಿಲ್ಲ. ಈ ಆಸ್ತಿಯನ್ನು ಪಡೆಯೋದಕ್ಕಾಗಿಯೇ ನೀವು ಮಕ್ಕಳು ಪುರುಷಾರ್ಥ ಮಾಡ್ತೀರಿ. ಆ ತಂದೆಯನ್ನು ಪಡೆಯಲು ನೀವೆಷ್ಟು ಅಲೆದಾಡುತ್ತಿದ್ದೀರಿ. ಪ್ರಾರಂಭದಲ್ಲಿ ಒಬ್ಬ ಶಿವನ ಪೂಜೆ ಮಾಡುತ್ತಿದ್ದೀರಿ, ಬೇರೆ ಎಲ್ಲಿಯೂ ಹೋಗುತ್ತಿರಲಿಲ್ಲ. ಅದು ಅವ್ಯಭಿಚಾರಿ ಭಕ್ತಿಯಾಗಿದೆ. ದೇವತೆಗಳ ಮಂದಿರಗಳಿರಲಿಲ್ಲ. ಈಗಂತೂ ಅನೇಕ ಚಿತ್ರಗಳಿವೆ, ಅನೇಕ ಮಂದಿರಗಳನ್ನು ಕಟ್ಟಿಸ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವೆಷ್ಟು ಶ್ರಮ ಪಡಬೇಕಾಗ್ತದೆ ನಿಮಗೂ ಗೊತ್ತಿದೆ. ಶಾಸ್ತ್ರಗಳಲ್ಲಿ ಯಾವ ಗತಿ ಸದ್ಗತಿ ಮಾರ್ಗವಿಲ್ಲ. ಮಾರ್ಗವನ್ನು ಒಬ್ಬ ತಂದೆ ಮಾತ್ರ ತಿಳಿಸ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಮಂದಿರಗಳನ್ನು ಕಟ್ತಾರೆ. ವಾಸ್ತವದಲ್ಲಿ ದೇವಿ ದೇವತೆಗಳ ಮಂದಿರಗಳು ಮಾತ್ರ ಇರ್ತವೆ. ಅವು ಸತ್ಯಯುಗದಲ್ಲಿರ್ತವೆ. ಬೇರೆ ಯಾವುದೇ ಮನುಷ್ಯರ ಮಂದಿರವಾಗುವುದಿಲ್ಲ. ಏಕೆಂದರೆ ಮನುಷ್ಯರು ಪತಿತವಾಗಿದ್ದಾರೆ. ಪತಿತ ಮನುಷ್ಯರು ಪಾವನ ದೇವತೆಗಳ ಪೂಜೆ ಮಾಡ್ತಾರೆ. ಅವರೂ ಮನುಷ್ಯರೇ ನಿಜ, ಆದರೆ ಅವರಲ್ಲಿ ದೈವಿ ಗುಣಗಳಿರ್ತವೆ. ಯಾರಲ್ಲಿ ದೈವಿ ಗುಣಗಳಿಲ್ಲವೋ ಅವರು ದೇವತೆಗಳ ಪೂಜೆ ಮಾಡ್ತಾರೆ. ನೀವೇ ಪೂಜ್ಯರಾಗಿದ್ದೀರಿ, ನಂತರ ಪೂಜಾರಿಗಳಾದಿರಿ. ಮನುಷ್ಯರ ಭಕ್ತಿ ಎಂದರೆ ಈ ಪಂಚತತ್ವಗಳ ಪೂಜೆ ಮಾಡುವುದಾಗಿದೆ. ಶರೀರ ಪಂಚತತ್ವಗಳಿಂದಾಗಿದೆ. ಈಗ ಮಕ್ಕಳು ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ಅದಕ್ಕಾಗಿ ಇಷ್ಟೊಂದು ಭಕ್ತಿ ಮಾಡಿದ್ದೀರಿ. ಈಗ ನನ್ನ ಜೊತೆ ಕರೆದುಕೊಂಡು ಹೋಗ್ತೇನೆ. ನೀವು ಸತ್ಯಯುಗದಲ್ಲಿ ಹೊರಟು ಹೋಗ್ತೀರಿ.
ತಂದೆ ಪತಿತ ಜಗತ್ತಿನಿಂದ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗೋದಕ್ಕಾಗಿಯೇ ಬಂದಿದ್ದಾರೆ. ಪಾವನ ಪ್ರಪಂಚ ಇರುವುದೇ ಎರಡು ಎರಡು ಪ್ರಕಾರವಾಗಿ, ಒಂದು ಮುಕ್ತಿ ಮತ್ತು ಇನ್ನೊಂದು ಜೀವನ ಮುಕ್ತಿ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ಕಲ್ಪಕಲ್ಪವೂ ಸಂಗಮ ಯುಗದಲ್ಲಿ ಬರ್ತೇನೆ. ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ದುಃಖ ಪಡಿತೀರಿ. ಗೀತೆಯೂ ಇದೆಯಲ್ಲವೇ? ನಾಲ್ಕೂ ಕಡೆ ಸುತ್ತಿದೆವು, ಆದರೂ ದೂರ ಉಳಿದೆವು. ಯಾರಿಂದ ದೂರ ಉಳಿದಿರಿ? ತಂದೆಯಿಂದ. ತಂದೆಯನ್ನು ಹುಡುಕೋದಕ್ಕಾಗಿಯೇ ಪ್ರತಿ ಜನ್ಮದಲ್ಲಿ ಸುತ್ತಿದಿರಿ. ಆದರೆ ತಂದೆಯಿಂದ ಬಹಳ ದೂರವೇ ಉಳಿದಿರಿ. ಆದ್ದರಿಂದ ಹೇ ಪತಿತ ಪಾವನ, ಬನ್ನಿ, ಬಂದು ಪಾವನ ಮಾಡಿ ಎಂದು ಕರೆದಿರಿ. ತಂದೆ ವಿನಃ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಈ ಆಟವೇ ಐದು ಸಾವಿರ ವರ್ಷಗಳದ್ದಾಗಿದೆ. ನಾಟಕದನುಸಾರ ಪ್ರತಿಯೊಬ್ಬರೂ ಪುರುಷಾರ್ಥ ಮಾಡ್ತಾರೆ. ಯಾರು ಕಲ್ಪದ ಹಿಂದೆ ಯಾವ ರೀತಿ ಮಾಡಿದ್ದಾರೋ ಅದೇ ರೀತಿ ಮಾಡುತ್ತಿದ್ದೀರಿ. ಅದರನುಸಾರವೇ ರಾಜಧಾನಿ ಸ್ಥಾಪನೆಯಾಗ್ತದೆ. ಎಲ್ಲರೂ ಒಂದೇ ರೀತಿ ಓದೋದಿಲ್ಲ. ಇದು ಪಾಠಶಾಲೆಯಾಗಿದೆ ಅಲ್ಲವೇ? ರಾಜಯೋಗದ ವಿದ್ಯೆಯಾಗಿದೆ. ಯಾರು ದೇವಿ ದೇವತಾ ಧರ್ಮದವರಾಗಿದ್ದಾರೋ ಅವರೇ ಹಿಂತಿರುಗಿ ಬರ್ತಾರೆ. ಮೂಲವತನದಲ್ಲಿರುವ ಸಂಖ್ಯೆಯು ನಿಖರವಾಗಿರುವುದು, ಹೆಚ್ಚು ಕಡಿಮೆ ಇರೋದಿಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳ ಅಂದಾಜು ಸಂಪೂರ್ಣ ಸರಿಯಾಗಿರ್ತದೆ, ಆದರೆ ಅರಿತುಕೊಂಡಿಲ್ಲ. ಆತ್ಮರ ಸಂಖ್ಯೆ ನಿಖರವಾಗಿದೆ. ಪುನಃ ಬಂದು ಪಾತ್ರ ಮಾಡ್ತಾರೆ. ಪುನಃ ನೀವು ಹೊಸ ಪ್ರಪಂಚದಲ್ಲಿ ಬರ್ತೀರಿ. ಉಳಿದವರೆಲ್ಲರೂ ಮುಕ್ತಿಧಾಮಕ್ಕೆ ಹೋಗ್ತಾರೆ. ಈಗ ಯಾರಾದರೂ ಎಣಿಕೆ ಮಾಡುವುದಾದರೆ ಮಾಡಬಹುದು. ಈಗ ತಂದೆ ನಿಮಗೆ ಅತ್ಯಂತ ಗುಹ್ಯ ವಿಚಾರಗಳನ್ನು ತಿಳಿಸ್ತಾರೆ. ಮೊದಲಿನ ಮತ್ತು ಈಗಿನ ತಿಳುವಳಿಕೆಯಲ್ಲಿ ಎಷ್ಟು ಅಂತರವಿದೆ. ವಿದ್ಯೆಯಲ್ಲಿ ಸಮಯ ಹಿಡಿಯುತ್ತದೆ. ಬಹುಬೇಗನೆ ಯಾರೂ I C S ಮಾಡಿ ಮಾಡಿಬಿಡೋದಿಲ್ಲ. ನಂಬರ್ ವಾರ್ ವಿದ್ಯೆ ಇರ್ತದೆ. ಮನುಷ್ಯರ ಬುದ್ಧಿಯಲ್ಲಿ ಎಷ್ಟು ಸಹಜವಾಗಿ ತಿಳುವಳಿಕೆ ಇದೆ ಎಂದು ಸಹಜವಾಗಿ ತಿಳಿಯಲಿ ಎಂದು ಸಹಜವಾಗಿ ತಿಳಿಸ್ತಾರೆ. ದಿನ ಪ್ರತಿದಿನ ಹೊಸ ಹೊಸ ಮಾತುಗಳನ್ನೇ ತಿಳಿಸ್ತಾರೆ. ಈಗ ತಂದೆ ಹೇಳ್ತಾರೆ, ನಾನು ಪತಿತ ಪಾವನ ತಂದೆಯನ್ನು ಕರೆದಿರಿ, ಈಗ ನಾನು ಬಂದಿದ್ದೇನೆ. ಅಂದ ಮೇಲೆ ಈಗ ಪಾವನರಾಗಿರಿ. ತಮ್ಮನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಆಗ ನೀವು ಸತೋಪ್ರಧಾನರಾಗ್ತೀರಿ. ಪುನಃ ನೀವಿಲ್ಲಿಗೆ ಬಂದು ಪಾತ್ರವನ್ನು ಅಭಿನಯಿಸಬೇಕಾಗಿದೆ. ತಂದೆ ತಿಳಿಸ್ತಾರೆ, ಆತ್ಮ ಪತಿತವಾಗಿರುವ ಕಾರಣ ಪಾವನರಾಗಲು ಪತಿತ ಪಾವನ ತಂದೆಯನ್ನು ನೆನಪು ಮಾಡ್ತಾರೆ. ಎಷ್ಟೊಂದು ವಿಚಿತ್ರವಾಗಿದೆ. ಇಷ್ಟೊಂದು ಸೂಕ್ಷ್ಮ ಆತ್ಮ ಎಷ್ಟೊಂದು ಪಾತ್ರವನ್ನು ಅಭಿನಯಿಸ್ತದೆ. ಇದಕ್ಕೆ ಸೃಷ್ಟಿ ಎಂದು ಹೇಳಲಾಗ್ತದೆ. ಆತ್ಮವನ್ನು ನೋಡಲಾಗೋದಿಲ್ಲ. ನಾವು ಪರಮಾತ್ಮನ ಸಾಕ್ಷಾತ್ಕಾರವನ್ನು ನೋಡಬೇಕೆಂದು ಹೇಳ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ಇಷ್ಟು ಸೂಕ್ಷ್ಮ ಬಿಂದುವಿನ ಸಾಕ್ಷಾತ್ಕಾರವನ್ನೇನು ನೋಡ್ತೀರಿ?
ನೀವು ಅರಿತುಕೊಳ್ಳಬಹುದೇ ವಿನಃ ನೋಡಲು ಸಾಧ್ಯವಿಲ್ಲ. ಆತ್ಮಕ್ಕೆ ಇವೆಲ್ಲ ಕರ್ಮೇಂದ್ರಿಯಗಳು ಪಾತ್ರ ಮಾಡಲು ಸಿಕ್ಕಿದೆ. ಎಷ್ಟೊಂದು ಪಾತ್ರವನ್ನು ಅಭಿನಯಿಸ್ತದೆ, ಎಷ್ಟು ವಿಚಿತ್ರವಾಗಿದೆ. ಆತ್ಮವೆಂದೂ ಸವಿಯೋದಿಲ್ಲ. ಇದು ಅವಿನಾಶಿ ನಾಟಕವಾಗಿದೆ. ಇದು ಮಾಡಿ ಮಾಡಲ್ಪಟ್ಟಿದೆ. ಯಾವಾಗ ಮಾಡಲ್ಪಟ್ಟಿತು ಎನ್ನುವುದನ್ನು ಕೇಳಲು ಸಾಧ್ಯವಿಲ್ಲ. ಇದಕ್ಕೆ ಅನಾದಿ ಎಂದು ಹೇಳ್ತಾರೆ. ಮನುಷ್ಯರನ್ನು ಕೇಳಿ ರಾವಣನನ್ನು ಯಾವಾಗಿನಿಂದ ಸುಡುತ್ತಾ ಬಂದಿರಿ, ಶಾಸ್ತ್ರಗಳನ್ನು ಯಾವಾಗಿನಿಂದ ಓದುತ್ತಾ ಬಂದಿರಿ, ಇದು ಅನಾದಿಯಾಗಿದೆ, ನಮಗೆ ಗೊತ್ತಿಲ್ಲ ಎಂದು ಹೇಳ್ತಾರೆ. ತಬ್ಬಿಬ್ಬಾಗ ಆಗಿದ್ದಾರಲ್ಲವೇ? ತಂದೆ ಬಂದು ತಿಳಿಸ್ತಾರೆ, ಚಾಚೂ ತಪ್ಪದೆ ಮಕ್ಕಳಿಗೆ ಓದಿಸ್ತಾರೆ. ನಿಮಗೆ ಗೊತ್ತಿದೆ, ನಾವು ಸಂಪೂರ್ಣ ತಿಳುವಳಿಕೆ ಹೀನರಾಗಿದ್ದೆವು. ಈಗ ಬೇಹದ್ದಿನ ಅರಿವು ಬಂದಿದೆ. ಅದು ಸೀಮಿತ ವಿದ್ಯೆಯಾಗಿದೆ. ಇದು ಬೇಹದ್ದಿನ ವಿದ್ಯೆಯಾಗಿದೆ. ಅರ್ಧಕಲ್ಪ ದಿನ, ಇನ್ನರ್ಧಕಲ್ಪ ರಾತ್ರಿ. ಇಪ್ಪತ್ತೊಂದು ಜನ್ಮಗಳು ನೀವು ಅಂಶ ಮಾತ್ರವೂ ದುಃಖವನ್ನು ಪಡೆಯೋದಿಲ್ಲ. ಹೇಳ್ತಾರಲ್ಲವೇ, ಯಾರೂ ದುಃಖವನ್ನು ಕೊಡಲು ಸಾಧ್ಯವಿಲ್ಲ. ಮೂಲ ಮಾತು ಪವಿತ್ರತೆಯಾಗಿದೆ. ನಡವಳಿಕೆ ಚೆನ್ನಾಗಿರಬೇಕಲ್ಲವೇ? ಮಕ್ಕಳಿಗೆ ಪ್ರತಿಯೊಂದು ಮಾತನ್ನು ಸ್ಪಷ್ಟವಾಗಿ ತಿಳಿಸಲಾಗ್ತದೆ. ಲಾಭ ಮತ್ತು ನಷ್ಟವಾಗ್ತದೆಯಲ್ಲವೇ? ಈಗಂತೂ ಲಾಭದ ಮಾತಿಲ್ಲ, ಈಗ ನಷ್ಟವೇ ನಷ್ಟವಾಯಿತು. ವಿನಾಶದ ಸಮಯವೂ ಬರ್ತಿದೆ. ಈ ಸಮಯದಲ್ಲಿ ಏನೇನು ಆಗ್ತದೆ ಎಂದು ನೋಡಿ. ಮಳೆಯಾಗದಿದ್ದರೆ ದವಸ ಧಾನ್ಯಗಳಿಗೆ ಬಹಳ ಬೇಡಿಕೆಯಾಗ್ತದೆ. ಮೂರು ವರ್ಷಗಳ ನಂತರ ಸಾಕಷ್ಟು ದವಸ ಧಾನ್ಯ ಇರುವುದೆಂದು ಹೇಳಿದರೂ ಸಹ ದವಸ ಧಾನ್ಯಗಳನ್ನು ಹೊರಗಿನಿಂದ ತರಿಸಿಕೊಳ್ಳುತ್ತಿರುತ್ತಾರೆ. ಇಂತಹ ಸಮಯವೂ ಬರ್ತದೆ, ಒಂದು ಕಾಳು ಸಹ ಸಿಗೋದಿಲ್ಲ. ಇಷ್ಟೊಂದು ಆಪತ್ತುಗಳು ಬರುವುದಿದೆ. ಈಶ್ವರೀಯ ಆಪತ್ತುಗಳೆಂದು ಹೇಳ್ತಾರೆ. ಮಳೆ ಬರದಿದ್ದರೆ ಅವಶ್ಯವಾಗಿ ಬರಗಾಲ ಉಂಟಾಗ್ತದೆ. ಎಲ್ಲ ತತ್ವಗಳು ಏರುಪೇರಾಗ್ತವೆ. ಬಹಳ ಜಾಗಗಳಲ್ಲಿ ಮಳೆ ನಷ್ಟ ಉಂಟು ಮಾಡ್ತದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಿದ್ದಾರೆ. ನಿಮ್ಮ ಗುರಿ ಉದ್ದೇಶವೇ ಇದಾಗಿದೆ. ಪುನಃ ನಿಮ್ಮನ್ನು ನರನಿಂದ ನಾರಾಯಣ ಮಾಡ್ತಿದ್ದಾರೆ. ಈ ಬೇಹದ್ದಿನ ಪಾಠ ಬೇಹದ್ದಿನ ತಂದೆಯೇ ಓದಿಸ್ತಿದ್ದಾರೆ. ಯಾರು ಹೇಗೆ ಓದುವರೋ ಅವರು ಅಂತಹ ಪದವಿ ಪಡೆಯುವರು. ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ. ಕಡಿಮೆ ಪುರುಷಾರ್ಥ ಮಾಡಿದರೆ ಕಡಿಮೆ ಪದವಿ ಪಡೀತಾರೆ. ಶಿಕ್ಷಕರು ಸಹ ವಿದ್ಯಾರ್ಥಿಗಳಿಗೆ ಓದಿಸುತ್ತಾರಲ್ಲವೇ? ಯಾವಾಗ ಬೇರೆಯವರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆಯೋ ಆಗ ಇವರು ಚೆನ್ನಾಗಿ ಓದಿಸ್ತಾರೆ ಮತ್ತು ಓದಿಸುತ್ತಾರೆ ಎಂದು ತಿಳಿಯುತ್ತಾರೆ. ಮುಖ್ಯವಾದದ್ದು ನೆನಪಿನ ಯಾತ್ರೆಯಾಗಿದೆ. ತಲೆಯ ಮೇಲೆ ಪಾಪದ ಹೊರೆ ಬಹಳ ಇದೆ. ನನ್ನನ್ನು ನೆನಪು ಮಾಡೋದರಿಂದ ಅದು ಭಸ್ಮವಾಗ್ತದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ಚಿಕ್ಕ ಮಕ್ಕಳಿಗೂ ಸಹ ಶಿವತಂದೆಯ ನೆನಪು ಮಾಡೋದನ್ನು ಕಲಿಸಿರಿ.
ಅವರಿಗೂ ಹಕ್ಕಿದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕೆಂದು ತಿಳಿಯೋದಿಲ್ಲ. ಶಿವ ತಂದೆಯನ್ನು ಮಾತ್ರ ನೆನಪು ಮಾಡ್ತಾರೆ. ಪರಿಶ್ರಮ ಪಡೋದರಿಂದ ಅವರ ಕಲ್ಯಾಣವೂ ಆಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ನರನಿಂದ ನಾರಾಯಣರಾಗುವ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಪಾಠ ಓದಿ ಅನ್ಯರಿಗೂ ಓದಿಸಬೇಕಾಗಿದೆ. ಅನ್ಯರನ್ನು ತಮ್ಮ ಸಮಾನ ಮಾಡುವ ಸೇವೆ ಮಾಡಬೇಕಾಗಿದೆ. ಲೋಭ ಮೋಹದ ದಾರಗಳನ್ನು ತೆಗೆಯಲು ಶ್ರಮ ಪಡಬೇಕು. ಯಾವುದೇ ಭೂತ ಒಳಗೆ ಪ್ರವೇಶ ಮಾಡಲು ಸಾಧ್ಯವಾಗದಂತೆ ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ವರದಾನ: ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಿಂದ ಅನ್ಯರಿಗೂ ಸಹ ಭಾಗ್ಯ ಮಾಡುವಂತಹ ಸುಂದರ ಅದೃಷ್ಟಶಾಲಿ ಭವ. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗೆ ತಮ್ಮ ಭಿನ್ನ ಭಿನ್ನ ಭಾಗ್ಯವನ್ನು ಸ್ಮೃತಿಯಲ್ಲಿ ತನ್ನಿ ಮತ್ತು ಇದೇ ಗೀತೆ ಹಾಡುತ್ತೀರಿ. ವಾಹ್ ನನ್ನ ಶ್ರೇಷ್ಠ ಭಾಗ್ಯ. ಯಾರು ಭಗವಂತ ಮತ್ತು ಭಾಗ್ಯದ ಸ್ಮೃತಿಯಲ್ಲಿರ್ತಾರೆ ಅವರೇ ಅನ್ಯರನ್ನು ಭಾಗ್ಯವಾನ್ ಮಾಡಲು ಸಾಧ್ಯ. ಬ್ರಾಹ್ಮಣರು ಎಂದರೇನೆ ಸದಾ ಭಾಗ್ಯವಾನ್, ಸದಾ ಅದೃಷ್ಟಶಾಲಿಗಳು. ಬ್ರಾಹ್ಮಣ ಆತ್ಮರ ಖುಷಿ ಕಡಿಮೆ ಮಾಡಲು ಯಾರಿಗೂ ಧೈರ್ಯವಿರಲು ಸಾಧ್ಯವಿಲ್ಲ. ಬ್ರಾಹ್ಮಣ ಜೀವನದಲ್ಲಿ ಖುಷಿಯನ್ನು ಕಳೆದುಕೊಳ್ಳುವುದು ಅಸಂಭವವಾಗಿದೆ. ಭಲೆ ಶರೀರ ಹೋದರೂ ಸಹ ಖುಷಿ ಹೋಗಲು ಸಾಧ್ಯವಿಲ್ಲ. ಸುವಾಕ್ಯ: ಮಾಯೆಯ ಉಯ್ಯಾಲೆಯನ್ನು ಬಿಟ್ಟು ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಸದಾ ತೂಗಾಡುತ್ತೀರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಅಜ್ಞಾನದ ನಿದ್ದೆಯಲ್ಲಿ ಮಲಗಿಸುವ ಮಾತು ಯಾವುದು? ಅದರಿಂದ ಎಷ್ಟು ನಷ್ಟವಾಗಿದೆ? ಕಲ್ಪದ ಅವಧಿಯನ್ನು ಲಕ್ಷಾಂತರ ವರ್ಷಗಳು ಎಂದು ಹೇಳಿರುವುದೇ ಅಜ್ಞಾನ ನಿದ್ರೆಯಲ್ಲಿ ಮಲಗಿಸುವುದಾಗಿದೆ. ಇದರಿಂದ ಜ್ಞಾನ ನೇತ್ರಹೀನರಾಗಿದ್ದಾರೆ. ಮನೆಯನ್ನು ಬಹಳ ದೂರದಿಂದ ತಿಳಿಸ್ ತಿಳಿತಾರೆ. ಇನ್ನೂ ಲಕ್ಷಾಂತರ ಇಲ್ಲಿಯೇ ಇಲ್ಲಿಯೇ ಸುಖ ದುಃಖದ ಪಾತ್ರ ಅಭಿನಯಿಸಬೇಕೆನ್ನುವುದು ಬುದ್ಧಿಯಲ್ಲಿದೆ. ಆದ್ದರಿಂದ ಪಾವನರಾಗುವ ಪರಿಶ್ರಮ ಪಡೋದಿಲ್ಲ. ನೀವು ಮಕ್ಕಳಿಗೆ ಗೊತ್ತಿದೆ, ಈಗ ಮನೆ ಬಹಳ ಸಮೀಪದಲ್ಲಿದೆ. ನಾವು ಪರಿಶ್ರಮ ಪಟ್ಟು ಕರ್ಮಾತೀತರಾಗಬೇಕು. ಒಳ್ಳೆಯದು. ಓಂ ಶಾಂತಿ.